ವೈವಿಧ್ಯಮಯ ವನ್ಯಜೀವಿ ಸಂಪತ್ತಿನಿಂದ ಕೂಡಿದ ಭಾರತ ದಿನಕಳೆದಂತೆ ಅಭಿವೃದ್ಧಿಯ ಹೆಸರಿನಲ್ಲಿ ಪರಿಸರವನ್ನ ಹಾಳುಗೆಡುತ್ತಾ ಇದೆ. ಅಷ್ಟೇ ಅಲ್ಲ, ಚೀತಾ ಭಾರತದಲ್ಲಿ ಸಂಪೂರ್ಣವಾಗಿ ನಾಶಗೊಂಡಿರೋ ಏಕೈಕ ದೊಡ್ಡ ಮಾಂಸಾಹಾರಿ ಪ್ರಾಣಿಯಾಗಿತ್ತು. ಮಾನವ ವನ್ಯಜೀವಿ ಸಂಘರ್ಷ, ಬೇಟೆ, ಆವಾಸ ಸ್ಥಾನದ ನಾಶದಿಂದಾಗಿ ಈ ಸಂತತಿ ದೇಶದಿಂದ ಮರೆಯಾಗಿತ್ತು. ಭಾರತದಲ್ಲಿ ಈ ಹಿಂದೆ ಸಾಕಷ್ಟು ಚೀತಾ ಸಂತತಿಗಳಿದ್ವು. ಆದರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಕೇವಲ ಹನ್ನೆರಡು ಚೀತಾಗಳು ಉಳಿದಿದ್ವು. ಭಾರತ ಸರ್ಕಾರ ಈ ದೇಶದಲ್ಲಿ ಚೀತಾ ಸಂತತಿ ಸಂಪೂರ್ಣವಾಗಿ ನಾಶ ಆಗಿದೆ ಅಂತ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅಧಿಕೃತವಾಗಿ ಘೋಷಣೆಯನ್ನ ಮಾಡಿತು. ಆ ಬಳಿಕ ಚೀತಾಗಳ ಸಂಖ್ಯೆಯನ್ನ ಪುನಃಸ್ಥಾಪಿಸೋದಕ್ಕೆ ಭಾರತದಲ್ಲಿ ಪ್ರಾಜೆಕ್ಟ್ ಚೀತಾ ಆರಂಭ ಮಾಡಲಾಯಿತು. ಈ ಯೋಜನೆ ಸೆಪ್ಟೆಂಬರ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೆರಡರಂದು ಔಪಚಾರಿಕವಾಗಿ ಪ್ರಾರಂಭ ಆಯಿತು. ಈ ಯೋಜನೆಯ ಉದ್ದೇಶ ಏನಂದ್ರೆ ದಕ್ಷಿಣ ಆಫ್ರಿಕಾ ಮತ್ತು ನಮೀಬಿಯಾದಿಂದ ಚೀತಾಗಳನ್ನು ತರಿಸಿ ಭಾರತದಲ್ಲಿ ಪುನರ್ವಸತಿಯನ್ನ ಕಲ್ಪಿಸೋದಾಗಿದೆ. ಮೊದಲ ಹಂತದಲ್ಲಿ ನಮೀಬಿಯಾದಿಂದ ಎಂಟು ಚೀತಾಗಳನ್ನು ತರಿಸಿ ಮಧ್ಯಪ್ರದೇಶದ ಶಿಯೋಪುರ್ ಜಿಲ್ಲೆಯ ಕೂನೋ ರಾಷ್ಟ್ರೀಯ ಉದ್ಯಾನವನದಲ್ಲಿ ಬಿಡಲಾಯಿತು. ಸದ್ಯ ಈ ಯೋಜನೆಯಲ್ಲಿ ಮೂವತ್ತೊಂದು ಚೀತಾಗಳು ಕೂನೋದಲ್ಲಿ ವಾಸ ಮಾಡ್ತಾ ಇದ್ದಾವೆ. ಆದರೆ ನಮ್ಮಲ್ಲಿ ಅನೇಕರು ಸಾಮಾನ್ಯವಾಗಿ ಚಿರತೆಗಳನ್ನ ಚೀತಾಗಳು ಅಂತ ಭಾವಿಸ್ತಾರೆ. ಆದರೆ ಚಿರತೆ ಬೇರೆ, ಚೀತಾನೇ ಬೇರೆ. ಈ ಎರಡೂ ಪ್ರಾಣಿಗಳು ನೋಡೋದಕ್ಕೆ ಒಂದೇ ರೀತಿ ಕಾಣಿಸ್ತವೆ. ಆದರೂ ಅವುಗಳನ್ನ ಸಾಮಾನ್ಯವಾಗಿ ನಾವು ಗಮನಿಸಿದಾಗ ಮಾತ್ರ ವ್ಯತ್ಯಾಸ ತಿಳಿಯುತ್ತೆ. ಈ ಎರಡೂ ಪ್ರಾಣಿಗಳು ದೊಡ್ಡ ಬೆಕ್ಕಿನ ಪ್ರಭೇದಕ್ಕೆ ಸೇರಿದ್ರೂ ಕೂಡ ವಿಭಿನ್ನ ವ್ಯತ್ಯಾಸಗಳ ಜೊತೆಗೆ ಪರಸ್ಪರ ಭಿನ್ನವಾಗಿದ್ದಾವೆ. ಇದರ ವೈಜ್ಞಾನಿಕ ಹೆಸರು ಎಸಿನೋಸಿಕ್ಸ್ ಜುಬಾಟಸ್. ಹಾಗಿದ್ರೆ ಚೀತಾ ಮತ್ತು ಚಿರತೆಯನ್ನ ಕಂಡುಹಿಡಿಯೋದು ಹೇಗೆ? ಇವುಗಳ ನಡುವಿನ ವ್ಯತ್ಯಾಸ ಏನು? ಚಿರತೆಯ ಮೈ ಮೇಲೆ ಗುಲಾಬಿ ಹೂವಿನ ಆಕಾರದ ಗುರುತುಗಳಿದ್ರೆ, ಅಂದ್ರೆ ಚುಕ್ಕೆ. ಈ ಚೀತಾಗಳ ಮೈ ಮೇಲೆ ದುಂಡಾದ ಅಥವಾ ಮೊಟ್ಟೆಯಾಕಾರದ ಗುರುತುಗಳಿದಾವೆ. ಚೀತಾಗಳು ಸಾಮಾನ್ಯವಾಗಿ ಹಗಲಿನಲ್ಲಿ ಬೇಟೆಯಾಡ್ತವೆ, ಆದರೆ ಚಿರತೆಗಳು ಹೆಚ್ಚಾಗಿ ರಾತ್ರಿ ವೇಳೆಯಲ್ಲಿ ಬೇಟೆಯಾಡ್ತವೆ. ಆದರೆ ಕೆಲವೊಮ್ಮೆ ಹಗಲಿನಲ್ಲೂ ಕೂಡ ಅವು ಬೇಟೆಯಾಡ್ತವೆ. ಚಿರತೆಗಳು ತಮ್ಮ ಕಣ್ಣುಗಳಲ್ಲಿನ ಹೆಚ್ಚಿನ ಸಂಖ್ಯೆಯ ಬೆಳಕಿನ ಸಂವೇದನಾಶೀಲ ಕೋಶಗಳನ್ನು ಹೊಂದಿದಾವೆ. ಹಾಗೆ ಅವುಗಳ ಕಣ್ಣಿನ ಪಾಪೆ ಕೂಡ ದೊಡ್ಡದಾಗಿದೆ. ಇದರಿಂದ ಚಿರತೆಗಳಿಗೆ ರಾತ್ರಿ ವೇಳೆಯೂ ಕೂಡ ಕಣ್ಣು ಕಾಣಿಸುತ್ತೆ. ಅವು ಕತ್ತಲೆಯಲ್ಲಿ ಚಲನೆ ಮತ್ತು ಆಕಾರವನ್ನ ಗುರುತಿಸಿ ಸುಲಭವಾಗಿ ಬೇಟೆಯಾಡ್ತವೆ. ಆದರೆ ಚೀತಾಗಳಿಗೆ ರಾತ್ರಿ ವೇಳೆ ಕಣ್ಣು ಕಾಣಿಸದೇ ಇರೋದ್ರಿಂದ ಅವು ವಿಶ್ರಾಂತಿಯನ್ನ ಪಡಿತಾವೆ. ಚೀತಾಗಳು ಅತ್ಯಂತ ವೇಗವಾಗಿ ಓಡೋ ಪ್ರಾಣಿಗಳಾಗಿದ್ದಾವೆ. ಇವು ಗಂಟೆಗೆ ನೂರ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಓಡ್ತವೆ. ಆದರೆ ಚಿರತೆಗಳು ಗಂಟೆಗೆ ಕೇವಲ ಐವತ್ತೆಂಟು ಕಿಲೋಮೀಟರ್ ವೇಗದಲ್ಲಿ ಓಡ್ತವೆ. ಚೀತಾಗಳು ಚಿರತೆಗಿಂತನೂ ಕೂಡ ಉದ್ದನೆಯ ಬಾಲವನ್ನ ಹೊಂದಿದಾವೆ. ಈ ಎರಡೂ ಪ್ರಾಣಿಗಳ ಉಗುರು ಮತ್ತು ಪಾದಗಳು ದೊಡ್ಡ ಗಾತ್ರದ ಮರಗಳು, ಬೆಟ್ಟ ಗುಡ್ಡಗಳು, ಕಡಿದಾದ ಹಾಗೂ ಎತ್ತರದ ಪ್ರದೇಶಗಳನ್ನು ಹತ್ತೋದಕ್ಕೆ ಅನುಕೂಲಕರ ಆಗಿದ್ದಾವೆ. ಚೀತಾಗಳ ಕಣ್ಣಿನ ಕೆಳಭಾಗದಿಂದ ಬಾಯಿಯವರೆಗೂ ಕಪ್ಪು ರೇಖೆಯನ್ನ ಕಾಣಬಹುದು. ಆದರೆ ಚಿರತೆಗಳಲ್ಲಿ ಈ ರೇಖೆ ಕಂಡುಬರೋದಿಲ್ಲ. ಈ ಎರಡೂ ಪ್ರಾಣಿಗಳು ಸುಲಭವಾಗಿ ಈಜುತ್ತವೆ.
ಚೀತಾಗಳು ಗಾತ್ರದಲ್ಲಿ ಚಿರತೆಗಳಿಗಿಂತ ದೊಡ್ಡವು. ಆದರೆ ಇವು ಚಿರತೆಗಳಷ್ಟು ಬಲಶಾಲಿ ಏನಲ್ಲ. ಚಿರತೆ ಮತ್ತು ಚೀತಾಗಳಿಗೆ ಮರಿ ಹಾಕೋದಕ್ಕೆ ನಿರ್ದಿಷ್ಟ ಋತುಮಾನ ಇಲ್ಲ. ಚಿರತೆಗಳ ಗರ್ಭಧಾರಣೆಯ ಅವಧಿ ತೊಂಬತ್ತರಿಂದ ನೂರ ಐದು ದಿನಗಳ ನಡುವೆ ಇರುತ್ತೆ. ಚಿರತೆಗಳು ಸಾಮಾನ್ಯವಾಗಿ ಎರಡು ಮರಿಗಳಿಗೆ ಜನ್ಮವನ್ನ ನೀಡ್ತವೆ. ಚೀತಾಗಳು ತೊಂಬತ್ತರಿಂದ ತೊಂಬತ್ತೆಂಟು ದಿನಗಳ ಗರ್ಭಧಾರಣೆಯ ಅವಧಿಯನ್ನ ಹೊಂದಿರ್ತವೆ. ಇವು ಸಾಮಾನ್ಯವಾಗಿ ಮೂರರಿಂದ ನಾಲ್ಕು ಮರಿಗಳಿಗೆ ಜನ್ಮವನ್ನ ನೀಡ್ತವೆ. ಚಿರತೆ ಮತ್ತು ಚೀತಾ ಮರಿಗಳು ಜನಿಸಿದ ಹತ್ತು ದಿನಗಳಲ್ಲಿ ಕಣ್ಣುಗಳನ್ನ ತೆರಿತವೆ. ಚೀತಾ ಕಾಲುಗಳು ಚಿರತೆ ಕಾಲುಗಳಿಗಿಂತನೂ ಕೂಡ ಉದ್ದ ಇರುತ್ತೆ. ಸೊ ನೋಡಿದ್ರಲ್ಲ, ಚಿರತೆ ಮತ್ತು ಚೀತಾಗಳಿಗೂ ಎಷ್ಟು ವ್ಯತ್ಯಾಸ ಇದೆ ಅಂತ.